Hi friends, welcome back to my channel. ಇವತ್ತು ರಾತ್ರಿ ಊಟಕ್ಕೆ ತುಂಬಾ ಆರೋಗ್ಯಕರವಾದ ರೆಸಿಪಿನ ಮಾಡ್ತಾಯಿದ್ದೀನಿ. ಹೌದು ಫ್ರೆಂಡ್ಸ್, ಇದು ಜೋಳದ ರೊಟ್ಟಿ. ಗ್ಲೂಟನ್ ಫ್ರೀ ಜೋಳದ ರೊಟ್ಟಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನಿಮಗೆಲ್ರಿಗೂ ಗೊತ್ತೇ ಇರೋದು. ಹಾಗೆ ಬೀನ್ಸ್ ಪಲ್ಯ ಕೂಡ ತುಂಬ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಮತ್ತು ಹಾಗಲಕಾಯಿ ಪಲ್ಯ, ಹಾಗಲಕಾಯಿ ತಿಂದೇ ಇರೋರು ಕೂಡ ತಿಂತೀರ, ಅಷ್ಟೊಂದು ರುಚಿಯಾಗಿರುತ್ತೆ ಈ ಪಲ್ಯ. ಮೊಸರು ಜೊತೆ ಈರುಳ್ಳಿ ಇಟ್ಕೊಂಡು ರಿಯಲಿ ನೀವು ತಿಂತಾಯಿದ್ರೆ ಜೋಳದ ರೊಟ್ಟಿ ತಿಂತಾನೆ ಇರ್ತೀರ, ಅಷ್ಟೊಂದು ರುಚಿಯಾಗಿರುತ್ತೆ. ತುಂಬ ಸುಲಭವಾಗಿ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲು ಇಲ್ಲಿ ಬೀನ್ಸ್ ಪಲ್ಯ ಮಾಡ್ಕೊಳ್ತೀನಿ. ಸ್ವಲ್ಪ ಕಡಾಯಲ್ಲಿ ನಾನು ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಒಂದು ಹೆಚ್ಚಿರುವಂತಹ ಈರುಳ್ಳಿನ ನಾನು ಈ ಥರ ಹಾಕ್ಕೊಳ್ತಾ ಇದ್ದೀನಿ ಸಣ್ಣಕ್ಕೆ ಹೆಚ್ಚಿ. 4ರಿಂದ 5 ಹಸಿಮೆಣ್ಸಿನ್ಕಾಯಿ ಕೂಡ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದು ಟೊಮೆಟೊ ಕೂಡ ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ಲ, ತುಂಬ ಸಿಂಪಲ್ ಈ ಪಲ್ಯ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೋಬೇಕು, ಬೇಗನೆ ಮ್ಯಾಶ್ ಆಗುತ್ತೆ ಉಪ್ಪು ಹಾಕೋದ್ರಿಂದ. ಈಗ ಇಲ್ಲಿ ನಾನು ಹೆಚ್ಚಿರುವಂತಹ ಇಲ್ಲಿ ಏನಂದರೆ ಬೀನ್ಸ್ ಇದೆಯಲ್ಲ, ಸಣ್ಣಕ್ಕೆ ಈ ರೀತಿಯಾಗಿ ಹೆಚ್ಕೊಂಡಿದ್ದೀನಿ. ಸೊ ಇದು ಒಂದು 1/4 ಕೆ ಜಿಯಷ್ಟು ಬೀನ್ಸ್ ಇದೆ. ಸ್ವಲ್ಪ ನೀರು ಕೂಡ ಹಾಕೋಬೇಕು, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಂತರ ಇದನ್ನು ಮುಚ್ಚಿಟ್ಬಿಡೋಣ. ಒಂದು 5ರಿಂದ 6 ನಿಮಿಷಗಳ ಕಾಲ ಲೋ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿಟ್ಬಿಡೋಣ. ನೋಡಿ, ಸೈಡಲ್ಲಿ ಅದನ್ನು ಇಡ್ತೀನಿ. ಈಗ ಇನ್ನೊಂದು ಕಡಾಯಿಯಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಮಸ್ಟರ್ಡ್ ಆಯಿಲ್ ಅಥವಾ ಈ ಸಾಸಿವೆ ಎಣ್ಣೆ ಅಂತೀವಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು ಸೇಮ್ ಅದೇ ಥರ ಒಂದು ಈರುಳ್ಳಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅಲ್ಲಿ ಸೈಡಲ್ಲಿ ಪಲ್ಯ ಕೂಡ ಆಗ್ತಾ ಇರುತ್ತೆ, ಅದನ್ನು ಕೂಡ ನಾನು ಚೆಕ್ ಮಾಡ್ತಾ ಮಾಡ್ತಾ ಈ ಪಲ್ಯ ಕೂಡ ನಾನು ಮಾಡ್ಕೊಳ್ತಾ ಇರ್ತೀನಿ. ಅಂದರೆ ಬೇಗನೆ ಆಗುತ್ತೆ, ಬಿಸಿ ಬಿಸಿಯಾಗಿ ನಾವು ಊಟನ ಮಾಡ್ಕೋಬೋದು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ. ಸೊ ಅದು ಕೂಡ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಅದು ಸಿಮ್ಮಲ್ಲೇ ಇದೆ, ಆಗ್ತಾ ಇರುತ್ತೆ. ಸೊ ಅಷ್ಟರಲ್ಲಿ ನೋಡಿ, ಈ ಏನು ನಾ ಈರುಳ್ಳಿ ಹಾಕಿದ್ನಲ್ಲ, ಅದು ಕೂಡ ಫ್ರೈ ಆಗಿದೆ. ಇಲ್ಲಿ 8 ಸ್ಮಾಲ್ ಸೈಜಲ್ಲಿದೆ ನೋಡಿ ಹಾಗಲಕಾಯಿ, ತುಂಬ ಚೆನ್ನಾಗಿರುತ್ತೆ. ಹಾಗಲಕಾಯಿ ಕೂಡ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗಲಕಾಯಿ ಹೆಚ್ಚಾಗಿ ಯಾರೂ ತಿನ್ನಲ್ಲ, ಇಷ್ಟಪಡಲ್ಲ. ಆದರೆ ಈ ರೀತಿಯಾಗಿ ಮಾಡಿ ತಿನ್ನಿ, ರಿಯಲಿ ತಿಂದೇ ಇರೋರು ಕೂಡ ಪದೇ ಪದೇ ನೀವು ಮಾಡಿ ತಿಂತೀರ. ಒಂಥರ ಚಟ್ಪಟ ಬಾಯಿಗೆ ನೀರಿರಿಸುವಂತಹ ರೆಸಿಪಿ ಆಗ್ಬಿಡುತ್ತೆ ಇದು. ಈ ಹಾಗಲಕಾಯಿ ರೆಸಿಪಿ ನಾನು ತೋರಿಸಿದ ರೀತಿಯಲ್ಲಿ ಮಾಡಿ. ಸೊ ನಾನು ಹಾಗಲಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಕೂಡ ಅಷ್ಟರಲ್ಲಿ ಫ್ರೈ ಆಯಿತು. ಸಣ್ಣ ಸಣ್ಣಕ್ಕೆ ಪೀಸ್ ಮಾಡಿ ನಾನು ಹೆಚ್ಕೊಂಡಿದ್ದೀನಿ. 8 ಹಾಗಲಕಾಯಿ ಇದೆ ಇದು. ಹೆಚ್ಕೊಂಡು ನೋಡಿ ಮಿಕ್ಸ್ ಮಾಡ್ಕೋಬೇಕು ಮೊದಲು ಎಣ್ಣೆಯಲ್ಲೇ. ಫ್ರೈ ಮಾಡ್ಕೊಂಡ್ರೆ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಅರಿಶಿನ 2 ಟೇಬಲ್ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಇದನ್ನು ಮೊದಲು ಮಿಕ್ಸ್ ಮಾಡ್ಕೋಬೇಕು ಎಣ್ಣೆಯಲ್ಲೇ. ಅಂದರೆ ಒಂದೆರಡು ನಿಮಿಷ ಚೆನ್ನಾಗಿದೆ ಎಲ್ಲ ಮಿಕ್ಸ್ ಆಗಬೇಕು ಉಪ್ಪು ಖಾರ ಎಲ್ಲ. ನೋಡಿ, ಅಲ್ಲಿ ಪಲ್ಯ ಕೂಡ ನಾನು ಚೆಕ್ ಮಾಡ್ತಾ ಇರ್ತೀನಿ ಇದ್ರ ಜೊತೆ. ಸೊ ಅಂದರೆ ಬೀನ್ಸು ಬೇಗನೆ ಬೇಯುತ್ತೆ. ನಾನು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಅಲ್ಲಿ ಸೈಡಲ್ಲಿ ಇಟ್ಟಿದ್ದೀನಿ. ಸೊ ಹಾಗಾಗಿ ಅದನ್ನು ಕೂಡ ನಾನು ಚೆಕ್ ಮಾಡ್ತಾ ಇರ್ತೀನಿ. ಸೊ ನೋಡಿ ಬೀನ್ಸು, ಸೊ ಇನ್ನೊಂದು 2 ನಿಮಿಷಕ್ಕೆ ಇದು ಕೂಡ ಆಗಿರುತ್ತೆ. ಸೊ ಇದು ಕೂಡ ನಾನೀಗೇನು ಮಾಡ್ತೀನಿ ಅಂದರೆ ಇದರಲ್ಲಿ ಸ್ವಲ್ಪ ನೀರು ಹಾಕ್ತೀನಿ.
ಹಾಗಲಕಾಯಿಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಕುದಿಬೇಕದು. ನಾನು ಹೇಳಿದ್ನಲ್ವ, ಈ ಪಲ್ಯ ನೀವು ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಸೊ ನಾನು ತೋರಿಸಿದ ರೀತಿಯಲ್ಲಿ ಮಾಡಿ, ರಿಯಲಿ ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ. ಹುಳಿ ಹುಳಿ, ಖಾರ ಖಾರ ತುಂಬ ಚೆನ್ನಾಗಿರುತ್ತೆ. ಸೊ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಇದನ್ನು ಈಗ ಇದು ಆಗಕ್ಕೆ ಬಂದಿದೆ, ಅಂದರೆ ಇದು ಬೀನ್ಸ್ ಪಲ್ಯ. ಹಾಗಾಗಿ ಹಾಗಲಕಾಯಿನ ನಾನು ಅಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಹಾಗಲಕಾಯಿ ಬೇಯ್ತಾ ಇರುತ್ತೆ. ಇಲ್ಲಿ ಕೂಡ ನಾನು ನೋಡಿ ತೋರಿಸ್ತೀನಿ, ಈ ಬೀನ್ಸ್ ಕೂಡ ಕರೆಕ್ಟಾಗಿ ಬೆಂದಿದೆ. ವಾವ್, ಪರ್ಫೆಕ್ಟಾಗಿ ಆಗಿದೆ. ಈಗ ಇದರಲ್ಲಿ ಲಾಸ್ಟಲ್ಲಿ ಇನ್ನೂ ರುಚಿ ಜಾಸ್ತಿ ಮಾಡಲು ನಾನು ತೋರಿಸ್ತೀನಿ. ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಮನೆಯಲ್ಲೇ ಮಾಡಿರುವಂತಹ ಗರಂ ಮಸಾಲನ ಹಾಕ್ಕೊಳ್ತಾ ಇದ್ದೀನಿ. ಈ ಪಲ್ಯ ರಿಯಲಿ ಚಪಾತಿ ರೊಟ್ಟಿಗಂತೂ ಸೂಪರ್ ಅಂತ ಹೇಳ್ಬೋದು. 1 ಕಪ್ಪಷ್ಟು ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಮಿಸ್ ಮಾಡದೆ ನೀವು ಈ ರೀತಿಯಾಗಿ ತೆಂಗಿನಕಾಯಿ ತುರಿ ಹಾಕ್ಕೊಂಡ್ರೆ ರಿಯಲಿ ಫ್ರೆಂಡ್ಸ್ ಈ ಪಲ್ಯ ಸೂಪರ್. ಹಾಗಾಗಿ ನಾನು ಈ ಹಸಿ ತೆಂಗಿನಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದ ನಂತರ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಸೊ ಮಿಕ್ಸ್ ಮಾಡಿದ ನಂತರ ನೋಡಿ ಈ ಪಲ್ಯ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಪಲ್ಯ ತಿಂತಾಯಿದ್ರೆ ರಿಯಲಿ ಪಲ್ಯನೇ ಜಾಸ್ತಿ ತಿಂದುಬಿಡ್ತೀರ, ಅಷ್ಟೊಂದು ರುಚಿಯಾಗಿರುತ್ತೆ ಈ ಪಲ್ಯ. ಸೊ ಈ ಪಲ್ಯ ಕೂಡ ಆಯ್ತಲ್ವ, ಇದನ್ನು ಸೈಡಲ್ಲಿ ಇಡ್ತೀನಿ ನೋಡಿ. ಆ ಕಡೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಇಟ್ಟಿದ್ದೀನಿ ನಾನು. ಇದನ್ನು ಈ ಕಡೆ ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾಕಂದರೆ ಅದು ಪಲ್ಯ ಆಯ್ತಲ್ವ. ಸೊ ಇದನ್ನು ನಾನು ಚೆಕ್ ಮಾಡ್ತೀನಿ. ಈಗ ಇದರಲ್ಲಿ ಒಂದು ಅರ್ಧ ಕಪ್ಪಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಟೊಮೆಟೊ ನಾನು ಆ್ಯಡ್ ಮಾಡಿಲ್ಲ, ಅದರ ಬದಲಿಗೆ ನಾನು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಸೊ ಅದು ಮಿಕ್ಸ್ ಮಾಡಿದ ನಂತರ ಈಗ ಲಾಸ್ಟಲ್ಲಿ ನೋಡಿ, ಇದು ತೆಂಗಿನಕಾಯಿ ತುರಿ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಹಸಿ ತೆಂಗಿನಕಾಯಿನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬರೀ ತೆಂಗಿನಕಾಯಿ ತುರಿ ಮಾತ್ರ ಅದು ನಾನು ಹಾಕ್ಕೊಂಡಿರೋದು. ಸೊ ಮಿಕ್ಸ್ ಮಾಡಿದ ನಂತರ ಇಲ್ಲಿ 2 ಟೀ ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣಿನ ರಸ ಹಾಕಿದ ಮೇಲೆ ಅದಕ್ಕೆ ಸರಿಯಾಗಿ ಬೆಲ್ಲ ಹಾಕಲೇಬೇಕು, ಆವಾಗಲೇ ರುಚಿ ಜಾಸ್ತಿ ಆಗುತ್ತೆ, ಇಲ್ಲಾಂದರೆ ಅಷ್ಟೊಂದು ರುಚಿಯಾಗಿ ಬರಲ್ಲ. ಸೊ ಈಗ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ನಾನು ಮುಚ್ಚಿಟ್ಟಿದ್ದೆ. ಈಗ ಎಲ್ಲ ನೀರಿನ ಅಂಶ ಎಲ್ಲ ಅದು ಕರೆಕ್ಟಾಗಿ ಹೀರ್ಕೊಂಡಿದೆ, ಕರೆಕ್ಟಾಗಿ ಕುಕ್ಕಾಗಿದೆ. ನಾನು ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಹಾಗಲಕಾಯಿ ಪಲ್ಯ, ನನ್ನ ಫೇವ್ರೇಟ್ ಇದು. ಸೊ ಈ ಹಾಗಲಕಾಯಿ ಕೂಡ ಕರೆಕ್ಟಾಗಿ ಬೆಂದಿದೆ. ಸೊ ಲಾಸ್ಟಲ್ಲಿ ನಾನು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು ಮಾತ್ರ ಗರಂ ಮಸಾಲ ಹಾಕ್ಕೊಂಡು ಮಿಕ್ಸ್ ಮಾಡಿದ ನಂತರ ಸೊ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಸುಮ್ಮನೆ ಅಲಂಕಾರಕ್ಕೆ ಹಾಕೋದಲ್ಲ, ಕೊತ್ತಂಬರಿ ಸೊಪ್ಪಲ್ಲಿ ತುಂಬಾ ಉಪಯೋಗಗಳು ಇದೆ. ಸೊ ನೋಡಿ, ಈ ಪಲ್ಯ ಕೂಡ ರೆಡಿ ಆಯಿತು, ಬಿಸಿ ಬಿಸಿ ಪಲ್ಯ. ಸೊ ಈ ಹಾಗಲಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಈಗ ಲಾಸ್ಟಲ್ಲಿ ಏನು ಮಾಡೋಣ ಅಂದರೆ ರೊಟ್ಟಿ. ಹೌದು ಫ್ರೆಂಡ್ಸ್, ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿನ ಮಾಡ್ತಾಯಿದ್ದೀನಿ. ಹೆಚ್ಚಾಗಿ ನಾನು ಜೋಳದ ರೊಟ್ಟಿ ರಾತ್ರಿಯೇ ಮಾಡ್ತೀನಿ, ಯಾಕಂದರೆ ಎಲ್ಲರೂ ಮನೇಲಿರ್ತಾರೆ. ಹಾಗಾಗಿ ಬಿಸಿ ಬಿಸಿ ನಾನು ಮಾಡಿಕೊಟ್ಟಂಗೆಲ್ಲ ಅವ್ರು ತಿಂತಾ ಇರ್ತಾರೆ, ನನಗೂ ಖುಷಿ ಆಗುತ್ತೆ. ನಾನು ಎಲ್ರಿಗೂ ಈ ರೀತಿಯಾಗಿ ಊಟ ಕೊಡ್ತೀನಲ್ಲ ಅನ್ನೋದು ನನಗೆ ಖುಷಿ ಆಗುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ರಾತ್ರಿಯೇ ಈ ರೀತಿಯಾದ ಅಡುಗೆನ ಮಾಡೋದು. ಇಲ್ಲಿ 2 ಕಪ್ಪಷ್ಟು ನಾನು ಜೋಳದ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ ಸೈಡಲ್ಲಿ.
ಒಂದು ಗ್ಲಾಸಷ್ಟು ನಾನು ಬಿಸಿ ನೀರನ್ನು ಕೂಡ ಇಟ್ಟಿದ್ದೀನಿ ಪಾತ್ರೆಯಲ್ಲಿ. ಬಿಸಿ ಆಗ್ತಾ ಇರುತ್ತೆ, ಚೆನ್ನಾಗಿ ಕುದಿಬೇಕು ನೀರು. ಈಗ 2 ಕಪ್ಪಷ್ಟು ಏನು ನಾನು ಜೋಳದ ಹಿಟ್ಟು ಹಾಕ್ಕೊಂಡಿದ್ದೀನೋ ಆ ಥರ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಜಾಗ ಮಾಡ್ಕೋಬೇಕಂದ್ರೆ ನೀರು ನಿಂತ್ಕೊಳ್ಳಿಕ್ಕೆ. ಸೊ ನಾನು ಇದೇ ರೀತಿಯಾಗಿ ಮಾಡೋದು. ಸೊ ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಚೆನ್ನಾಗಿ ನೀರು ಕುದ್ದಿದೆ ಅಲ್ವಾ, ಸೊ ಕುದೀತಾ ಇರೋ ನೀರನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸುಮ್ಮನೆ ಉಗುರು ಬೆಚ್ಚಗಿನ ನೀರೆಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಿ ಕುದಿಬೇಕು. ಎಷ್ಟು ಕುದಿಯುತ್ತೋ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ನೀರು ಕುದಿಯೋ ನೀರನ್ನು ಹಾಕಿ ಒಂದು ಸ್ಪೂನಿಂದ ನಾನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಸೈಡಲ್ಲಿ ಹಂಚು ಕೂಡ ಇಟ್ಟಿದ್ದೀನಿ, ಹಂಚು ಕೂಡ ಬಿಸಿ ಆಗ್ತಾ ಇರುತ್ತೆ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡಿಕೊಂಡು ಈಗ ಮತ್ತೆ ಏನಂದರೆ ಅದರಲ್ಲಿ ಈಗ ಬಿಸಿ ನೀರು ಹಾಕ್ಕೊಂಡಿದ್ದೀವಲ್ವ, ಆಮೇಲೆ ನಾವು ಅದು ಪಾತ್ರೆಯಲ್ಲಿ ನಾನು ಒಂದು ಗ್ಲಾಸಷ್ಟು ತಣ್ಣೀರನ್ನು ಹಾಕ್ತಾಯಿದ್ದೀನಿ. ತಣ್ಣೀರನ್ನು ಇಟ್ಕೋಬೇಕು ಮತ್ತು ಒಂದು ಬಟ್ಟೆ ಇಟ್ಕೋಬೇಕು. ತೋರಿಸ್ತೀನಿ ಯಾಕೆ ಅಂತ, ನಿಮಗೆಲ್ಲರಿಗೂ ಹೆಚ್ಚಾಗಿ ಗೊತ್ತಿರುತ್ತೆ. ಈಗ ನೋಡಿ ನಿಧಾನಕ್ಕೆ ಕಲಿಸ್ಕೊಳ್ತೀನಿ. ಹಿಟ್ಟು ತುಂಬ ಬಿಸಿ ಇದೆ, ಹಾಗಾಗಿ ಅವಶ್ಯಕತೆಗೆ ನೀರು ಬೇಕಾದರೆ ಸ್ವಲ್ಪ ನೀರನ್ನು ಈ ಥರ ಹಾಕ್ಕೊಂಡು ಕಲಿಸ್ಕೋಬೇಕು, ಗಟ್ಟಿಯಾಗಿ ಕಲಿಸ್ಕೋಬೇಕು. ನಾನು ಹೆಚ್ಚಾಗಿ ರೊಟ್ಟಿನ ತಟ್ಟಿಬಿಟ್ಟೆ ಮಾಡೋದು, ಆದರೆ ಎಲ್ರಿಗೂ ರೊಟ್ಟಿ ತಟ್ಟಿಬಿಟ್ಟು ಮಾಡಲಿಕ್ಕೆ ಬರಲ್ಲ. ಆದರೆ ರೊಟ್ಟಿ ಅಂದರೆ ಜೋಳದ ರೊಟ್ಟಿ ತುಂಬ ಇಷ್ಟಪಡ್ತಾರೆ ಅಲ್ವಾ, ಹಾಗಾಗಿ ಎಲ್ಲರೂ ಬರಲಿ ಅಂದರೆ ಮಾಡಲಿ ಅಂತ ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಹಿಟ್ಟು ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಕು ಸ್ವಲ್ಪ, ಯಾಕಂದರೆ ಇವತ್ತು ನಾನು ತಟ್ಟಿಬಿಟ್ಟು ತೋರಿಸ್ತಾ ಇಲ್ಲ, ಉದ್ದುಬಿಟ್ಟು ತೋರಿಸ್ತಾ ಇದ್ದೀನಿ. ಚಪಾತಿ ಹೇಗೆ ಉದ್ದುತ್ತೀವಲ್ಲ ಅದೇ ರೀತಿಯಾಗಿ ನೋಡಿ. ಒಣ ಹಿಟ್ಟನ್ನು ನಾನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ಕೆಳಗಡೆ ಈ ಥರ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಂದೆರಡು ಈ ಥರ ತಟ್ಕೊಂಡು ಒಂದು ನೋಡಿ ತೋರಿಸಿ. ಈ ಚಪಾತಿ ಏನು ಲತ್ರುಣಿಗೆ ಇದೆಯಲ್ಲ ಅದರಲ್ಲಿ ನಾನು ಪೇಪರನ್ನು, ಪ್ಲಾಸ್ಟಿಕ್ ಪೇಪರನ್ನು ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡ್ರೆ ಏನಾಗುತ್ತೆ, ಈ ಥರ ಉದ್ದುವಾಗ ಅದು ಅಂಟ್ಕೊಳ್ಳಲ್ಲ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಂಡು ಇಟ್ಕೊಳ್ಳಿ. ಏನಾದರೂ ಜೋಳದ ರೊಟ್ಟಿ ನೀವು ಮಾಡಬೇಕು, ತಟ್ಟಲಿಕ್ಕೆ ಬರಲ್ಲ ಅಂದರೆ ಈ ರೀತಿಯಾಗಿ ಈ ನಾನೇನು ತೋರಿಸ್ತಾ ಇದ್ದೀನಲ್ಲ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ ಎಲ್ಲೂ ಕೂಡ ಅಂಟ್ಕೊಳ್ತಾ ಇಲ್ಲ, ಯಾಕಂದರೆ ಅದು ಮೇಲೆ ಪೇಪರ್ ಹಾಕಿದ್ದೀವಲ್ವ, ಪ್ಲಾಸ್ಟಿಕ್ ಶೀಟ್ ಇದೆ. ಹಾಗಾಗಿ ನೋಡಿ ಈಗ ಉದ್ಕೊಂಬಿಟ್ಟು ಕಾದಿರುವ ಹಂಚಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಬಟ್ಟೆ ಹಾಕಿದ್ನಲ್ವ ತಣ್ಣೀರಲ್ಲಿ ಅದು ಬಿಟ್ಟು ಮೇಲೆ ಈ ರೀತಿಯಾಗಿ ಸ್ಪ್ರೆಡ್ ಮಾಡಬೇಕು ಎಲ್ಲ ಕಡೆಯೂ. ನೀರನ್ನು ತುಂಬ ಹಾಕೋಬಾರ್ದು ನೋಡಿ, ಈ ರೀತಿಯಾಗಿ ಬರಬೇಕು. ಈಗ ಒಂದು 30 ಸೆಕೆಂಡ್ ನಂತರ ಇದನ್ನು ಉಲ್ಟಾ ಮಾಡಿ ಅಂದರೆ ಈ ಥರ ಬೇಯಿಸ್ಕೋಬೇಕಾಗತ್ತೆ ಎರಡೂ ಕಡೆ. ಹಾಗೆ ಅದೇ ರೀತಿಯಾಗಿ ಉಳಿದಿರೋದನ್ನು ನಾನು ಹಿಟ್ಟು ಸೇಮ್ ಅದೇ ರೀತಿಯಾಗಿ ರೊಟ್ಟಿನ ನಾನು ಉದ್ಕೊಳ್ತೀನಿ. ನನಗೆ ಹೆಚ್ಚಾಗಿ ಉದ್ದೋದು ಅಭ್ಯಾಸ ಇದೆ, ಬಟ್ ಕಡಿಮೆ. ನಾನು ಹೆಚ್ಚಾಗಿ ತಟ್ಟಿಬಿಟ್ಟೆ ಮಾಡ್ತೀನಿ, ನನಗೆ ಫಾಸ್ಟ್ ಅನಿಸುತ್ತೆ ನನಗೆ ತಟ್ಟೋದು. ಸೊ ನೋಡಿ ಇದೇ ರೀತಿಯಾಗಿ ನಾನು ಕರೆಕ್ಟಾಗಿ ರೊಟ್ಟಿನ ಬೇಯಿಸ್ಕೋಬೇಕಾಗತ್ತೆ. ತೆಳುವಾಗಿ ನೀವು ರೊಟ್ಟಿನ ಮಾಡಿಟ್ಕೊಂಡ್ರೆ ತಿಂಗಳಗಟ್ಟಲೆ ಕೂಡ ಇಟ್ಕೋಬೋದು. ಚಪಾತಿ ಆದರೆ ಒಂದಿನ ಅಥವಾ 2 ದಿನ ಅಷ್ಟೇ ನಾವು ತಿನ್ಬೋದು, ಜಾಸ್ತಿ ನೆಕ್ಸ್ಟ್ ಡೇ ಅಂತೂ ಚಪಾತಿ ತಿನ್ನೋಕ್ಕಾಗಲ್ಲ. ರೊಟ್ಟಿ ಹಾಗಲ್ಲ, ತಿಂಗಳಗಟ್ಟಲೆ ಇಟ್ಟು ಕೂಡ ಇದು ಹಾಳಾಗಲ್ಲ.
ಕ್ರಿಸ್ಪಿಯಾಗಿರುತ್ತೆ. ಗಟ್ಟಿ ಖಡಕ್ ರೊಟ್ಟಿ ಮತ್ತು ಪಲ್ಯ ಕೂಡ ನೀವು ಅಥವಾ ಸಾರು ಜೊತೆ ಹಾಕೊಂಡು ತಿನ್ನಿ, ಅದ್ರ ಮಜಾನೇ ಬೇರೆ. ಹಾಗಾಗಿ ನೋಡಿ, ಎಲ್ಲ ಅದೇ ರೀತಿಯಾಗಿ ರೊಟ್ಟಿನ ಮಾಡಿಕೊಂಡು ನಾನು ಇಟ್ಕೊಂಡಿದ್ದೀನಿ. ಸೊ ಏನು ಅನಿಸ್ತು ಇವತ್ತಿನ ರೊಟ್ಟಿ ರೆಸಿಪಿ? ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಿಸ್ ಮಾಡದೆ ಒಮ್ಮೆ ಟ್ರೈ ಮಾಡಿ. ಫಸ್ಟು ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ, ನಿಮಗೆ ಬರ್ತಾ ಬರ್ತಾ ಅಭ್ಯಾಸ ಆದರೆ ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋಬೋದು. ಸೊ ನೋಡಿ, ಈಗ ರಾತ್ರಿ ಊಟಕ್ಕೆ ರೆಡಿ ಆಯಿತು ಬಿಸಿ ಬಿಸಿ ಈ ಜೋಳದ ರೊಟ್ಟಿ ಜೊತೆ ಈ ಪಲ್ಯಗಳು. ರಿಯಲಿ ಫ್ರೆಂಡ್ಸ್, ಇದರ ರುಚಿ ನೀವು ಮಾಡಿ ತಿಂದಮೇಲೆ ಗೊತ್ತಾಗುತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ಬೀನ್ಸ್ ಪಲ್ಯ ತುಂಬ ಸಿಂಪಲಾದ ಬೀನ್ಸ್ ಪಲ್ಯ, ಆದರೆ ರುಚಿ ಮಾತ್ರ ಸೂಪರ್. ಹಾಗೆ ಹಾಗಲಕಾಯಿ ಪಲ್ಯ, ಬಾಯಿ ಚಪ್ಪರಿಸಿ ತಿನ್ನುವಂಥ ಈ ಪಲ್ಯ ಕೂಡ ರೆಡಿ ಆಯಿತು. ಸೊ ಅದ್ರ ಜೊತೆ ಈ ಹಸಿ ಟೊಮೊಟೊ ಹಣ್ಣಿನ ಚಟ್ನಿ ಮಾಡಿಟ್ಟಿದ್ದೆ ನಾನು, ಅವಾಗವಾಗ ಮಾಡಿಟ್ಟಿರ್ತೀನಿ. ನೋಡಿ, ಈ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ಅದ್ರ ಜೊತೆ ಈರುಳ್ಳಿ, ಸ್ವಲ್ಪ ಮೊಸರು ಇಟ್ಕೊಂಡು ತಿಂತಾಯಿದ್ರೆ ತಿಂತಾನೇ ಇರ್ತೀರ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ thank you for watching. Bye.